Hi all, welcome back to our YouTube channel Roopa vlog in Kannada. ಇವತ್ತಿನ ವಿಡಿಯೋದಲ್ಲಿ ನಾನು ಫ್ರಿಜ್ನ ಕ್ಲೀನ್ ಮಾಡ್ಕೊಳ್ಳೋದ್ರ ಜೊತೆಗೆ ಹೇಗೆ ಆರ್ಗನೈಸ್ ಮಾಡ್ಕೊಳ್ತೀನಿ ಅನ್ನೋದನ್ನು ತೋರಿಸಿದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಫಸ್ಟ್ ಫ್ರಿಜ್ಜಲ್ಲಿರೋ ಐಟಮ್ನೆಲ್ಲ ತೆಗೆದು ಕೆಳಗಡೆ ಇಡ್ತಾ ಇದ್ದೀನಿ. ತುಂಬಾ ಐಟಮ್ ತುಂಬಿಟ್ಟಿದ್ದೀವಿ ಫ್ರಿಜ್ ಒಳಗಡೆ. ಕಾಳಿಂದ ಹಿಡಿದು ಹಸಿಟ್ಟಿಂದ ಹಿಡಿದು ಪ್ರತಿಯೊಂದೂ ನಾವು ಫ್ರಿಜ್ ಒಳಗಡೆನೇ ಇಟ್ಬಿಟ್ಟಿದ್ದೀವಿ. ಫಸ್ಟ್ ಅದರಲ್ಲಿರೋ ಐಟಮ್ನೆಲ್ಲ ತೆಗೆದು ಹೊರಗಡೆ ಇಡ್ತಾ ಇದ್ದೀನಿ. ಇಷ್ಟು ಐಟಮ್ ಕೂಡ ಇಷ್ಟು ಚಿಕ್ಕ ಫ್ರಿಜ್ ಒಳಗಡೆ ಇಟ್ಟಿದ್ದೀವಿ. ಈಗ ಐಟಮ್ನೆಲ್ಲ ಸಗ್ರಿಗೇಟ್ ಮಾಡ್ಕೊಳ್ಳೋಣ. ಫಸ್ಟು ಯಾವ್ಯಾವ ಐಟಮ್ ಬೇಕು, ಯಾವ್ಯಾವ ಐಟಮ್ ಬೇಡ ಅನ್ನೋದನ್ನು ನೋಡಿ, ಯಾವ ಐಟಮ್ನ ಫ್ರಿಜ್ ಒಳಗಡೆ ಇಡಲೇಬೇಕಾಗತ್ತೆ, ನೆಸೆಸಿಟಿ ಇದೆಯೋ ಅದನ್ನು ಮಾತ್ರ ಫ್ರಿಜ್ಜಲ್ಲಿ ಇಟ್ಟು ನೆಕ್ಸ್ಟು ಬೇಡದೇ ಇರೋ ಐಟಮ್ನೆಲ್ಲ ಹೊರಗಡೆ ಇಟ್ಕೊತೀವಿ. ಅದಕ್ಕಿಂತ ಮುಂಚೆ ನಾನಿವಾಗ ಫ್ರಿಜ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ತೊಳಿಲಿಕ್ಕೆ ಏನು ಹೋಗ್ತಾ ಇಲ್ಲ, because ಒಂದು ಮಂತ್ ಹಿಂದೆಯೇ ಎಲ್ಲ ತೆಗೆದು ತೊಳೆದಿಟ್ಟಿದ್ದೆ. ಈಗ ಸಿಂಪಲಾಗಿ ಒರೆಸ್ಕೊಳ್ತಿದ್ದೀನಿ. ಒರೆಸೋಕ್ಕೆ ನಾನು ಶ್ಯಾಂಪು ಯೂಸ್ ಮಾಡ್ಕೊಂಡಿದ್ದೀನಿ, ಯಾವುದೇ ಕೊಲಿನ್ ಯೂಸ್ ಮಾಡಿಲ್ಲ. ಈಗ ಫ್ರಿಜ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಅದಾದ ನಂತರ ಆರ್ಗನೈಸ್ ಮಾಡ್ಕೊಳ್ತೀನಿ. ಈಗ ಒರೆಸ್ತಾ ಇದ್ದೀನಲ್ಲ, ಆ ಪ್ಲೇಸಲ್ಲೇ ತುಂಬಾ ಗಲೀಜಾಗಿತ್ತು, ನೀರೆಲ್ಲ ಬಂದು ಅಲ್ಲೇ ನಿಂತ್ಕೊಂಡ್ಬಿಟ್ಟಿತ್ತು. ಸೊ ನೀಟಾಗೆಲ್ಲ ಒರೆಸಾದ್ಮೇಲೆ ಫ್ರಿಜ್ ಈ ರೀತಿ ಕಾಣುತ್ತೆ. ಇಷ್ಟು ಐಟಮ್ ಕೂಡ ಈ ಫ್ರಿಜ್ಜಲ್ಲಿ ಇಡ್ಸಿದ್ರೆ ಫ್ರಿಜ್ ಕೂಡ ತುಂಬ ವೇಟ್ ಅನಿಸುತ್ತೆ. ಸೊ ಬೇಕಾಗಿರೋ ಐಟಮ್ನ ಫಸ್ಟು ಸಗ್ರಿಗೇಟ್ ಮಾಡ್ಕೊತಾ ಇದ್ದೀನಿ. ಕಾಳುಗಳೆಲ್ಲ ಫ್ರಿಜ್ಜಲ್ಲೇ ಇಡಬೇಕಾಗತ್ತೆ, because ಹುಳ ಆಗಿಬಿಡುತ್ತೆ ಅನ್ನೋ ರೀಸನ್ಗೆ ಕಾಳನ್ನೆಲ್ಲ ನಾನು ಒಂದು ಬಾಕ್ಸ್ ಒಳಗಡೆ ಹಾಕಿ ಇಡ್ತಾಯಿದ್ದೀನಿ. ಈ ಶೀಟ್ನ ನಾನು fridge organize ಮಾಡ್ಕೊಳ್ಳಿಕ್ಕೆ ಅಂತಲೇ ತುಂಬ ದಿನಗಳ ಹಿಂದೆ ತರಿಸಿದ್ದೆ ಮೀಶೋದಲ್ಲಿ. ತುಂಬ ಚೆನ್ನಾಗಿದೆ ಈ ಶೀಟ್ ಕೂಡ. ಈ ಶೀಟ್ ಹಾಕೋದ್ರಿಂದ ಏನು ಯೂಸ್ ಅಂತ ಅಂದರೆ, ಏನೇ ಗಲೀಜಾದರೂ ಆ ಶೀಟ್ ಮೇಲೆ ಆಗುತ್ತೆ. ಕೆಳಗಡೆ ಇರೋ ಪ್ಲೇಟ್ಸ್ ತುಂಬ ನೀಟಾಗಿರುತ್ತೆ, ಯಾವುದೇ ಸ್ಕ್ರ್ಯಾಚಸ್ ಆಗಲ್ಲ ಅನ್ನೋ ರೀಸನ್ಗೆ ಆ ಶೀಟ್ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ, ನೋಡೋಕ್ಕೂ ತುಂಬ ಯೂನಿಕಾಗಿ ಕಾಣುತ್ತೆ. ಈಗ ಎಲ್ಲ ಆರ್ಗನೈಸ್ ಮಾಡಿ ಆಗಿದೆ. ತುಂಬ ಕಡಿಮೆ ಐಟಮ್ನ ನಾನು ಇಡ್ತಿದ್ದೀನಿ. ಹಾಫ್ ಆಫ್ the item ನಾನು ಹೊರಗಡೆ ತೆಗೆದಿಟ್ಟಿದ್ದೀನಿ, ಸ್ವಲ್ಪ ಐಟಮ್ ಮಾತ್ರ ಇಡ್ತಾಯಿದ್ದೀನಿ. ಈಗ ಮನೇಲಿರೋ ಬಾಕ್ಸೇ ಯೂಸ್ ಮಾಡಿಕೊಂಡು ನಾನು ಫ್ರಿಜ್ನ ಆರ್ಗನೈಸ್ ಮಾಡ್ಕೊತಿದ್ದೀನಿ. ಆನ್ಲೈನಲ್ಲಿ ಫ್ರಿಜ್ ಆರ್ಗನೈಸೇಷನ್ಗೆ ಅಂತಲೇ ತುಂಬಾ ಬಾಕ್ಸ್ಗಳು ಸಿಗುತ್ತೆ, ಟ್ರೆಂಡಿಂಗಲ್ಲಿದೆ ಅದು ಕೂಡ. ಬಟ್ ನಾನು ಅದು ಯಾವುದು ಪರ್ಚೇಸ್ ಮಾಡಿಲ್ಲ. ಪರ್ಚೇಸ್ ಮಾಡಿರೋ ಬಾಕ್ಸ್ಗಳು ತುಂಬಾ ಇತ್ತು. ಸೊ ಅದನ್ನೇ ಯೂಸ್ ಮಾಡಿಕೊಂಡು ನಾನು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಫೈನಲಿ ನಮ್ಮ ಫ್ರಿಜ್ ಈ ರೀತಿ ಕಾಣುತ್ತೆ. ಈ ಥರ ರೋಲಲ್ಲಿ ನಾನು ಹಾಲಿಟ್ಟಿದ್ದೀನಿ. ಇಲ್ಲಿ ಫಸ್ಟ್ ರ್ಯಾಕಲ್ಲಿ ನಾನು ಬಾಕ್ಸ್ಗೆ ಏನೇನಿದೆ ಹಸಿಟ್ಟುಗಳನ್ನೆಲ್ಲ ಹಾಕಿಟ್ಟಿದ್ದೀನಿ. ಚೀಸು ಮತ್ತು ಪನ್ನೀರ್ ಕೂಡ ಒಂದೊಂದು ಬಾಕ್ಸ್ಗೆ ಹಾಕಿ ಇಲ್ಲೇ ಇಟ್ಟಿದ್ದೀನಿ. ನೆಕ್ಸ್ಟ್ ರ್ಯಾಕಲ್ಲಿ ನಾನು ಈ ಬ್ಯಾಸ್ಕೆಟ್ಗೆ ಎಲ್ಲ ತರಕಾರಿಗಳನ್ನೂ ಹಾಕಿಟ್ಟಿದ್ದೀನಿ. ಇದರಲ್ಲಿ ಸ್ಪೈಸಸ್ ಮತ್ತು ಸಾಸಸ್ ಹಾಕಿಟ್ಟಿದ್ದೀನಿ. ಕೆಳಗಡೆ ಟೊಮೆಟೊ ಹಣ್ಣು ಮತ್ತು ಆಲೂಗಡ್ಡೆ ಬ್ಯಾಸ್ಕೆಟ್ನ ಇಟ್ಟಿದ್ದೀನಿ. ಇದರಲ್ಲೆಲ್ಲ ಕಾಳುಗಳನ್ನ ಹಾಕಿಟ್ಟಿದ್ದೀನಿ. ಈ ಕಡೆ ಬಂತಂದರೆ ಯೂಸ್ ಮಾಡಿರೋ ಸ್ಪೈಸಸ್ಗಳನ್ನ ಇಟ್ಟಿದ್ದೀನಿ ಆ್ಯಂಡ್ ಸಾಸಸ್ ಕೂಡ ಇಟ್ಟಿದ್ದೀನಿ. ಇಲ್ಲಿ ಬೆಣ್ಣೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಹಿಂಗನ್ನ ಇಟ್ಟಿದ್ದೀನಿ.
ಹಾಫ್ ಆಫ್ the ಐಟಮ್ನ ನಾನು ಹೊರಗಡೆ ತೆಗೆದ್ಬಿಟ್ಟಿದ್ದೀನಿ. ಫ್ರಿಜ್ನಲ್ಲಿ ಇಡಬೇಕಾದ ನೆಸೆಸಿಟಿ ಐಟಮ್ಸ ಮಾತ್ರ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇರ್ಬೋದು, ಮೊದಲು ಫ್ರಿಜ್ ಎಷ್ಟು ಮೆಸ್ಸಿಯಾಗಿ ಕಾಣ್ತಿತ್ತು, ಇವಾಗ ಎಷ್ಟು ನೀಟಾಗಿ ಕಾಣ್ತಿದೆ ಅಂತ ಹೇಳಿ. ನೀವು ಬೇಕಾದರೆ ಹೊರಗಡೆ ಸಿಗೋ ಸ್ಟೋರೇಜ್ ಬಾಕ್ಸ್ನ ಯೂಸ್ ಮಾಡ್ಕೊಂಡು ಕೂಡ ಆರ್ಗನೈಸ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಬಟ್ ನನಗೆ ಅದು ಅವಶ್ಯಕತೆ ಇಲ್ಲ ಅನ್ನಿಸ್ತು. ಸೊ ನನಗೆ ಹೇಗೆ ಬೇಕೋ ನಾನು ಆ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಇಷ್ಟೆಲ್ಲ ಮಾಡೋಷ್ಟರಲ್ಲಿ ತುಂಬಾ ಟೈಮ್ ಆಗೋಗಿತ್ತು. ಈಗ ಅಡುಗೆ ಪ್ರಿಪೇರ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಹಸಿ ಅಲಸಂದೆ ಕಾಳು ಕೂಡ ಇತ್ತು ಬಿಡಿಸಿರೋದು, ಅದ್ರ ಜೊತೆಗೆ ನುಗ್ಗೆ ಸೊಪ್ಪು ಕೂಡ ನಮ್ಮ ಅತ್ತೆ ಬಿಡಿಸ್ಕೊಟ್ಟಿದ್ರು, ನಮ್ಮದೇ ಮರದ್ದು. ಅದೆಲ್ಲ ಹಾಕಿ ಉಪ್ಸಾರು ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಕುಕ್ಕರ್ಗೆ ಒಂದು ಎರಡು ಗ್ಲಾಸಷ್ಟು ನೀರು ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಅದು ಬಿಸಿ ಆಗೋವರೆಗೂ ನುಗ್ಗೆ ಸೊಪ್ಪನ್ನ ಬಿಡಿಸ್ಕೊತಾ ಇದ್ದೀನಿ. ತುಂಬ ಡೀಪಾಗಿ ನಾನು ನುಗ್ಗೆ ಸೊಪ್ಪು ಬಿಡಿಸೋದಿಲ್ಲ, ದೊಡ್ಡ ದೊಡ್ಡ ಕಡ್ಡಿ ಏನಿರುತ್ತೆ ಅದನ್ನು ಮಾತ್ರ ತೆಗ್ದು ಹಾಕ್ತೀನಿ, ಎಳೆದೇನಿರುತ್ತೆ ಅದು ಹಾಗೇ ಇರುತ್ತೆ. ಈಗ ನೀರು ಕೂಡ ಕಾದಿತ್ತು, ಆ ಕಾಳು ಹಾಕಿ ಉಪ್ಪಾಕಿ ಬೇಯಿಸ್ಕೊಂಡ್ರೆ ಒಂದು ವಿಸಿಲು, ಆಮೇಲೆ ಸೊಪ್ಪಾಕಿ ಬೇಯಿಸ್ಕೊಳ್ಳೋದಕ್ಕಾಗತ್ತೆ. ಒಟ್ಟಿಗೆ ಹಾಕ್ಬಿಟ್ರೆ ಸೊಪ್ಪು ಬೇಗ ಬೆಂದೋಗುತ್ತೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀನಿ. ಅದು ಕೂಗೋಷ್ಟರಲ್ಲಿ ಉಳ್ದಿದ್ದ ಸೊಪ್ಪನ್ನು ಬಿಡಿಸಿ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ವಿಸಿಲ್ ಕೂಡ ಇಳ್ದಿತ್ತು. ಅದೇ ಕುಕ್ಕರ್ಗೆ ನಾನು ಬಿಡಿಸಿರೋ ಎಲ್ಲ ಸೊಪ್ಪನ್ನು ಹಾಕಿ ಅದನ್ನು ಬೇಯಿಸ್ಕೊಳ್ತಿದ್ದೀನಿ. ಅದು ಬೇಯೋ ಅಷ್ಟರಲ್ಲಿ ಸ್ಲ್ಯಾಬ್ ಎಲ್ಲ ತುಂಬಾ ಮೇ ಗಲೀಜಾಗಿತ್ತು, ಅದನ್ನೆಲ್ಲ ತೆಗೆದು ಕಸ ಎಲ್ಲ ತೆಗೆದಿಟ್ಟಿದ್ದೀನಿ. ಅಷ್ಟರಲ್ಲಿ ಸೊಪ್ಪು ಕೂಡ ಚೆನ್ನಾಗಿ ಬೆಂದಿರುತ್ತೆ ಅಂತ ಹೇಳಿ ಸೊಪ್ಪನ್ನ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಕಾಳು ಜೊತೆಗೆ. ನುಗ್ಗೆ ಸೊಪ್ಪು ಬೇಯಲಿಕ್ಕೆ ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ. ಬಿಸಿನೀರು ಜೊತೆಗೆ ಹಾಕಿದ್ರೆ ಒಂದು ಹತ್ತು ನಿಮಿಷದಲ್ಲಿ ಬೆಂದೋಗುತ್ತೆ. ನಾನು ಅದನ್ನೆಲ್ಲ ಮಿಕ್ಸ್ ಮಾಡಿ ಈಗ ಖಾರಕ್ಕೆ ಮತ್ತು ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಕಾಯಿನ ಫಸ್ಟ್ ತುರ್ಕೋತಾ ಇದ್ದೀನಿ. ಪಲ್ಯಕ್ಕೆ ಕಾಯಿ ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಈ ಕಡೆ ಖಾರನೂ ಒಂದೇ ಸಲ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಥರ ಉಪ್ಸಾರಿಗೆ ಹಸಿ ಖಾರ ಹಾರಿದ್ರೆ ತುಂಬ ಚೆನ್ನಾಗಿರುತ್ತೆ. ಎರಡು ರೀತಿ ಖಾರ ಮಾಡ್ಬೋದು ನಾವು, ಒಣಗಿರೋ ಮೆಣಸಿನ್ಕಾಯಲ್ಲೂ ಮಾಡ್ಬೋದು, ಹಸಿ ಮೆಣಸಿನ್ಕಾಯಲ್ಲೂ ಮಾಡ್ಬೋದು. ಬಟ್ ಹಸಿ ಕಾಳಿಗೆ ಹಸಿ ಮೆಣಸಿನ್ಕಾಯ್ದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಸಾಂಬಾರಿಗೆ ಬೇಯಲಿಕ್ಕೇ ಹಸಿ ಮೆಣಸಿನ್ಕಾಯಿ ಹಾಕಿದ್ದೆ. ಅದನ್ನೆಲ್ಲ ತೆಗೆದು ಈಗ ಚಿಕ್ಕ ಜಾರಿಗೆ ಸ್ವಲ್ಪ ಕಾಯಿ, ಹುಣಸೆಹಣ್ಣು, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಂದಿರೋ ಸ್ವಲ್ಪ ಕಾಳು, ಮೆಣಸು ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಆ್ಯಂಡ್ ಕರಿಬೇವನ್ನ ಹಾಕಿ ಚೆನ್ನಾಗಿ ರುಬ್ಕೊಂಡ್ರೆ, ಫೈನ್ ಪೇಸ್ಟ್ ಮಾಡಿಕೊಂಡ್ರೆ ಖಾರ ರೆಡಿ ಆಗುತ್ತೆ. ನಾನು ಖಾರ ಎಲ್ಲ ರುಬ್ಬ ಆದಮೇಲೆ ಸೊಪ್ಪು ಸೋರು ಹಾಕೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಸೊಪ್ಪು ಆರೋಷ್ಟರಲ್ಲಿ ಪಲ್ಯಕ್ಕೆ ಬೇಕಾದ ಐಟಮ್ನೆಲ್ಲ ರೆಡಿ ಮಾಡಿಕೊಂಡ್ರೆ ಅಷ್ಟರಲ್ಲಿ ಸೊಪ್ಪು ಕೂಡ ಆಗಿರುತ್ತೆ, ಒಗ್ಗರಣೆ ಹಾಕ್ಕೋಬೋದು ಅಂತ ಹೇಳಿ ಈಗ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಸಾಸಿವೆ ಆ್ಯಂಡ್ ಕಾಯಿ ಹಾಕಿ ನಾನು ಸೊಪ್ಪನ್ನ ಒಗ್ಗರಣೆ ಮಾಡ್ಕೋತೀನಿ. ಈರುಳ್ಳಿ ಜಾಸ್ತಿ ಹಾಕಿದ್ರೆ ಪಲ್ಯಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಸೊ ನಾನು ಜಾಸ್ತಿನೇ ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತೀನಿ, ನಾನೇನು ಜಾಸ್ತಿ ಹಾಕೋದಿಲ್ಲ. ಪಲ್ಯಕ್ಕೆ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಸೊಪ್ಪು ಕೂಡ ಹಾರಿತ್ತು. ಸೊ ಖಾರ ರೆಡಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಖಾರನೆಲ್ಲ ಚೆನ್ನಾಗಿ ರುಬ್ಕೊಂಡಾದಮೇಲೆ ಅದನ್ನು ಒಂದು ಬಾಕ್ಸ್ಗೆ ಶಿಫ್ಟ್ ಮಾಡಿ ಜಾರಲ್ಲಿ ಏನು ಉಳಿದಿರುತ್ತಲ್ಲ ಆ ಖಾರನೆಲ್ಲ ನೀರು ಹಾಕಿ ಸಾಂಬಾರಿಗೆ ತೊಳೆದು ಹುಯ್ದರೆ ಅದೇ ಖಾರ ಸಾಕಾಗತ್ತೆ ಸಾಂಬಾರಿಗೆ.
ಈ ಕಡೆ ಪಲ್ಯಕ್ಕೆ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಒಂದು ದೊಡ್ಡ ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಡೀಪ್ ಫ್ರೈ ಆಗಬೇಕು. ಅರ್ಧ ಬರ್ಧ ಫ್ರೈ ಆಗಬಾರ್ದು ಪಲ್ಯಕ್ಕೆಲ್ಲ, ತುಂಬ ಡೀಪ್ ಫ್ರೈ ಆಗೋವರೆಗೂ ನಾನು ಫ್ರೈ ಮಾಡ್ತೀನಿ. ಈಗ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿಬಿಟ್ಟು ನಾವೇನು ಬೇಯಿಸ್ಕೊಂಡಿರ್ತೀವಲ್ಲ ಆ ಸೊಪ್ಪನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈರುಳ್ಳಿ ಎಲ್ಲ ಸೊಪ್ಪೊಂದ್ಗಡೆ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಹೊತ್ತು ತಟ್ಟೆ ಮುಚ್ಚಿ ಬೇಯಿಸ್ಕೊತೀನಿ. ಈ ಕಡೆ ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ. ಸಾಂಬಾರನ್ನ ಎಷ್ಟು ಕುದಿಸ್ತೀವೋ ಅಷ್ಟು ಟೇಸ್ಟಾಗಿರುತ್ತೆ ಉಪ್ಸಾರು. ಅದ್ರ ಜೊತೆಗೆ ಸ್ವಲ್ಪ ಖಾರ ಕೂಡ ಹಾಕಿದೆ. ಈಗ ಲಾಸ್ಟಲ್ಲಿ ಪಲ್ಯಕ್ಕೆ ಸ್ವಲ್ಪ ಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಕ್ಲೋಸ್ ಮಾಡಿ ಬೇಯಿಸಿದ್ರೆ ಪಲ್ಯ ರೆಡಿ ಆಗುತ್ತೆ. ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ಜೊತೆಗೆ ಮುದ್ದೆ ಕೂಡ ಮಾಡ್ಕೊಂಡಿದ್ದೆ. ಒಂದು ಸರ್ವಿಂಗ್ ಪ್ಲೇಟ್ಗೆ ಮುದ್ದೆ, ಪಲ್ಯ ಮತ್ತು ಖಾರ ಹಾಕ್ಕೊಂಡಿದ್ದೀನಿ. ತುಂಬಾ ಟೇಸ್ಟ್ಫುಲ್ಲಾಗಿರುತ್ತೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching.